ಚಹಾ ಕುಡಿಯದಿದ್ರೆ ತಲೆನೋವು ಬರೋದು ನಿಜಾನ? ಟೀ ಕುಡಿದ್ರೆ ನಿಜವಾಗ್ಲೂ ತಲೆನೋವು ಕಮ್ಮಿ ಆಗತ್ತಾ? ಅಷ್ಟಕ್ಕೂ ತಲೆನೋವಿಗೂ ಚಹಾಗೂ ಇರೋ ನಂಟೇನು ತೋರಿಸ್ತೀವಿ ನೋಡಿ. ಚಹಾ ಕುಡಿಯದಿದ್ದರೆ ತಲೆನೋವು ಬರುವುದು ನಿಜವೇ? ಟೀ ಕುಡಿದ್ರೆ ನಿಜವಾಗ್ಲೂ ತಲೆನೋವು ಕಮ್ಮಿ ಆಗತ್ತಾ? ತಲೆನೋವಿಗೂ ಚಹಾಗೂ ಇರುವ ನಂಟೇನು? ಸುಖದ ದುಃಖ ಎಂಬ ನುಡಿಗಟ್ಟೊಂದಿದೆ. ಅಂದರೆ ಎಲ್ಲಾ ಸುಖಗಳಿದ್ದರೂ ಏನಾದ್ರೊಂದು ಸಣ್ಣ ಕಾರಣಕ್ಕೆ ಸಂಕಟ ಪಡ್ತಾರೆ. ಉದಾಹರಣೆಗೆ, ಎಷ್ಟೇ ಸವಲತ್ತುಗಳಿದ್ರೂ ಬೆಳಗಿನ ಚಹಾ ದೊರೆಯಲಿಲ್ಲ ಎನ್ನುವುದಕ್ಕಾಗಿ ಗೋಳಾಡುವವರನ್ನ ನಾವೆಲ್ಲ ಕಂಡಿರ್ತೇವೆ, ಅಥವಾ ನಾವೇ ಆ ಜನರ ಸಾಲಿಗೆ ಸೇರಿರ್ತೇವೆ. ಚಹಾದ ಚಟಕ್ಕಾಗಿ ಕುಡಿಯುತ್ತಾರೆ ಎಂದು ಅವರನ್ನ ದೂಷಿಸುವಂತೆಯೂ ಇಲ್ಲ. ಕಾರಣ, ಚಹಾ ಪ್ರಿಯರು ದಿನಕ್ಕಿಷ್ಟು ಅಂತ ನಿಗದಿಪಡಿಸಿಕೊಂಡಿರುವಷ್ಟು ಚಹಾ ಹೀರದಿದ್ದರೆ ಅವತ್ತಿನ ದಿನವೇ ಹಾಳು ಎಂಬಷ್ಟು ಪರದಾಡ್ತಾರೆ. ಚಹಾ ಇಲ್ಲದಿದ್ದಕ್ಕೆ ತಲೆನೋವು ಅಂತ ಗೊಣಗುತ್ತಾ ಹತ್ತಿರದಲ್ಲಿ ಎಲ್ಲಿ ಚಹಾ ದೊರೆಯುತ್ತಿ ಅಂತ ಪರಾಂಬರಿಸುತ್ತಾರೆ. ಆದರೆ ತಲೆನೋವಿಗೂ ಚಹಾಗೂ ಇರುವ ನಂಟೇನು? ಚಹಾ ಕುಡಿಯದಿರುವುದಕ್ಕೆ ತಲೆನೋಯುತ್ತಿದೆ ಎಂಬ ಅಪವಾದ ಎಷ್ಟು ಸರಿ? ಅಂದಹಾಗೆ ತಜ್ಞರ ಪ್ರಕಾರ ಕುಡಿಯದಿದ್ದರೆ ತಲೆನೋವು ಭರಿಸುವ, ಕುಡಿದ ತಕ್ಷಣ ಹೋಗಲಾಡಿಸುವ ಯಾವುದೇ ಮಾಯೆಯು ಚಹಾದಲ್ಲಿಲ್ಲ. ನೇರವಾಗಿ ಇವೆರಡಕ್ಕೂ ಯಾವುದೇ ನಂಟಿಲ್ಲ. ಆದ್ರೆ ಚಹಾದಲ್ಲಿರುವ ಕೆಫಿನ್ನಿಂದಾಗಿ ಈ ಲಕ್ಷಣಗಳು ಕಾಣಬಹುದು. ಹಾಗೆಂದು ಚಹಾ ಕುಡಿಯುವುದನ್ನು ತಪ್ಪಿಸಿದ ಎಲ್ಲರಿಗೂ ತಲೆನೋವು ಬರುತ್ತದೆ ಎನ್ನುವಂತಿಲ್ಲ. ಹಾಗಾಗಿ ಯಾರ ಶರೀರ ಅದೊಂದು ಸಣ್ಣ ಡೋಸ್ ಕೆಫಿನ್ಗೆ ಹೊಂದಿಕೊಂಡಿರುತ್ತದೋ ಅವರಿಗೆ ತಲೆನೋವು ಕಾಣುವುದು ಸಹಜ. ಅಂದಹಾಗೆ ಒಂದು ದೊಡ್ಡ ಕಪ್ ಸರಿಸುಮಾರು ನೂರ ಐವತ್ತು ಎಂಎಲ್ ಫಿಲ್ಟರ್ ಕಾಫಿಯಲ್ಲಿ ಸುಮಾರು ಎಂಬತ್ತರಿಂದ ನೂರ ಇಪ್ಪತ್ತು ಮಿಲಿಗ್ರಾಂ ಕೆಫಿನ್ ದೊರಕತ್ತೆ ದೇಹಕ್ಕೆ. ಹಾಗಿದ್ರೆ ಹೆಚ್ಚು ಕೆಫಿನ್ ದೇಹ ಸೇರಿದಷ್ಟು ಅದನ್ನ ನಾವು ಹೆಚ್ಚು ಅವಲಂಬಿಸ್ತೀವಾ ಅಂತ ಕೇಳಿದ್ರೆ, ಮಾಮೂಲಿ ಡೋಸ್ ಕೆಫಿನ್ ದೇಹ ಸೇರ್ತಿದ್ದ ಕೆಲವೇ ಹೊತ್ತಿನಲ್ಲಿ ತಲೆನೋವು ಮಾಯವಾಗೋದಕ್ಕೆ ಇದೇ ಕಾರಣ ಇರಬಹುದು. ಅದಲ್ಲದಿದ್ದರೆ ದಿನದ ಆ ಹೊತ್ತಿನಲ್ಲಿ ಅದಷ್ಟು ಪೇಯ ಅಥವಾ ದ್ರವಾಹಾರ ಹೊಟ್ಟೆ ಸೇರುತ್ತೆ. ಚಹಾ ಕುಡಿದಿಲ್ಲ ಅನ್ನೋ ಕಾರಣ ನೀಡಿ ನೀರನ್ನಂತೂ ಕುಡಿಯೋದಿಲ್ಲ ನಾವು. ಹೀಗೆ ಪಾನೀಯಗಳು ಯಾವುವೂ ಕೂಡ ಹೊಟ್ಟೆ ಸೇರದಿದ್ದಾಗ ಆ ಹೊತ್ತಿನ ನಿಗದಿತ ನೀರಿನಂಶ ಕಡಿಮೆಯಾಗಿಯೂ ತಲೆನೋವು ಬರೋ ಸಾಧ್ಯತೆ ಇದೆ. ಆದ್ರೆ ಟೀ ಬದಲಿಗೆ ಒಂದಿಡೀ ಲೋಟ ಬಿಸಿ ನೀರನ್ನು ಕಷಾಯವನ್ನು ಕುಡಿದು ಪ್ರಯೋಗ ಮಾಡಿದ್ದರೆ ನಮಗೆ ತಲೆನೋವು ಬಂದಿದ್ದು ಇದೇ ಕಾರಣಕ್ಕೆ ಹೌದಾ ಅನ್ನೋದನ್ನ ಪರಿಶೀಲಿಸಲು ಸಾಧ್ಯವಾಗ್ತಿತ್ತು. ಹಾಗಲ್ಲದೆ ಚಹಾವನ್ನ ಹುಡುಕಿಯಾದ್ರೂ ಕುಡಿದು ತಲೆನೋವಿನಿಂದ ಮುಕ್ತರಾಗ್ತೇವೆ ನಾವು. ಆದ್ರೆ ಕೆಫಿನ್ ಇಲ್ಲದಿರೋ ಹರ್ಬಲ್ ಚಹಾ ಕುಡಿದ್ರು ಹೀಗಾದ್ರೆ ಇದಕ್ಕೇನರ್ಥ? ಅಂದರೆ ಕೆಲವೊಮ್ಮೆ ಇಂಗ್ಲಿಷ್ ಚಹಾ ಮಾತ್ರವಲ್ಲದೆ ಹರ್ಬಲ್ ಅಥವಾ ಗ್ರೀನ್ ಟೀ ಕುಡಿಯೋರಿಗೂ ಕೂಡ ಈ ಲಕ್ಷಣಗಳು ತೋರಬಹುದು. ಇದಕ್ಕೂ ಕಾರಣಗಳು ಇಲ್ಲದಿಲ್ಲ. ಶುಂಠಿ ಚಹಾ, ಏಲಕ್ಕಿ ಚಹಾ, ದಾಲ್ಚಿನ್ನಿ ಚಹಾ ಮುಂತಾದ ಮಸಾಲೆ ಚಹಾಗಳಲ್ಲಿ ಸಣ್ಣ ಪ್ರಮಾಣದಲ್ಲಿ ನೋವು ಕಡಿಮೆ ಮಾಡುವ ಗುಣಗಳಿವೆ. ಅದರಲ್ಲೂ ಮೈಗ್ರೇನ್ ಕಾಡ್ತಿದ್ರೆ ಈ ಚಹಾಗಳಲ್ಲಿರುವ ಘಮವೇ ಅರೋಮಾ ಥೆರಪಿಯ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಇದಕ್ಕೆ ನಿಂಬೆ ಚಹಾ, ಪುದೀನ ಚಹಾ, ಕ್ಯಾಮೊಮೈಲ್ ಚಹಾ ಮುಂತಾದ ಯಾವುದೇ ಪರಿಮಳದ ಚಹಾ ಪರಿಹಾರ ನೀಡಬಲ್ಲದು. ಇದು ಮೈಗ್ರೇನ್ಗೆ ಮಾತ್ರವಲ್ಲ, ಮಾನಸಿಕ ಒತ್ತಡದಿಂದ, ಜೀರ್ಣಾಂಗದ ಸಮಸ್ಯೆಯಿಂದ ತಲೆನೋವು ಕಾಡ್ತಿದ್ರೂ ಕೂಡ ಅದಕ್ಕೆ ಉಪಶಮನ ನೀಡಬಲ್ಲದು.
ಇನ್ನು ಮತ್ತೊಂದು ಬಹುಮುಖ್ಯವಾದ ಸಂಗತಿ, ಚಹಾ ಕುಡಿಯೋದ್ರಿಂದ ತಲೆನೋವು ಹೋಗೋದಷ್ಟೇ ಅಲ್ಲ, ಬರ್ಲೂಬಹುದು. ಹೌದು, ಚಹಾ ಕುಡಿಯೋದು ಮಿತಿ ಮೀರಿದ್ರೆ ತೊಂದರೆಯನ್ನ ಆಹ್ವಾನಿಸಿದಂತೆ. ದಿನಕ್ಕೆ ಒಂದೆರಡು ಕಪ್ ಚಹಾ ಕುಡಿಯೋದು ಸಮಸ್ಯೆ ತರೋದು ಅನುಮಾನ, ಸಮಸ್ಯೆ ಇಲ್ಲ. ಆದ್ರೆ ಮೂರು ಕಪ್ಗಿಂತ ಹೆಚ್ಚು ಚಹಾ ಕುಡಿಯೋದನ್ನ ನಿಯಮಿತವಾಗಿ ರೂಢಿಸಿಕೊಂಡ್ರೆ, ಹೊಟ್ಟೆ ಹಸಿದಾಗೆಲ್ಲ ಚಹಾ ಕುಡಿದ್ರೆ, ನಿದ್ದೆಗೆಡೋದಕ್ಕೆ ಚಹಾ ಕುಡಿದ್ರೆ ಅಸಿಡಿಟಿ ಅಥವಾ ಗ್ಯಾಸ್ಟ್ರೈಟಿಸ್ ಸಂಬಂಧಿ ತೊಂದರೆಗಳನ್ನ ತರಬಹುದು. ಅಸಿಡಿಟಿ ಹೆಚ್ಚಾದ್ರೂ ಮೈಗ್ರೇನ್ ರೀತಿಯ ತಲೆನೋವು ಕಾಡುತ್ತೆ. ಹಾಗಾಗಿ ಕಲ್ಪಿಸಿದ್ರೆ ಬಾದರಾಯಣ ಸಂಬಂಧವೊಂದು ಚಹಾಗೂ ತಲೆನೋವಿಗೂ ಇಲ್ಲದಿಲ್ಲ. ಆದ್ರೂ ಚಹಾ ಮಿತಿಯಲ್ಲಿದ್ರೆ ಆಪತ್ತೇನಿಲ್ಲ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.